ಹೆಣ್ಣೆ ಬಾ.
ಸಾವಿರಾರು ದಿನಗಳ ಕೆಳಗೆ ನನ್ನದೆಯ ಗರ್ಭದ ಒಳಗೆ, ಸಾವಿರಾರು ದಿನಗಳ ಕೆಳಗೆ ನನ್ನದೆಯ ಗರ್ಭ ಹುಡುಗಿ ನನ್ನ ತಿರುಗಿ ಹೀಗೆ ನನ್ನ ಕಾಣುತ್ತಾಳೆ. ದಿನವಿದ್ದರೂ ಹೀಗೆ ಬರದೆ ಹೇಗೆ ನನ್ನ ಕಾಣುತ್ತಾಳೆ. ಕಣ್ಣಲ್ಲಿ ಕಣ್ಣಾಗಿಟ್ಟು ಮನಸ್ಸಿನಲ್ಲಿ ಮನಸ್ಸಾಗಿಟ್ಟು ಎಲ್ಲೇ ಎದ್ದ ಗೆದ್ದು ಎದ್ದು ಹೋದವಳ್ಯಾರು? ಕಣ್ಣಲ್ಲಿ ಒಂದೇ ಇಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಎಲ್ಲೇ ಎದ್ದ ಗೆದ್ದು ಎದ್ದು ಹೋದವಳ್ಯಾರು? ರಾಮಾಚಾರಿಯ ಕನಸುವ ಕಂಡು ಹೆಣ್ಣು ಹುಟ್ಟಿಲ್ಲ, ಎಲ್ಲೆಲ್ಲೋ ಹುಟ್ಟಿಲ್ಲ. ದೇವರ ಇತರೆ ಶಾಪ ಯಾರಿಗೂ ಗೊತ್ತಿಲ್ಲ, ಯಾರೇ ಹುಟ್ಟಿಲ್ಲ. ಹುಟ್ಟದ ಹುಲಿಯವನು ಈ ಮನಬಲದವನು, ಹುಟ್ಟದ ಹುಲಿಯವನು. ನೀಯಾರು, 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 ನಾಯಾರು, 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 ನೀಯಾರು, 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 ನಾಯಾರು, ನಾಯಾರು, ನಾಯಾರು. ಕಣ್ಣೇಕೆ ಹೀಗೆ ನೋಡುವೆ? ಯಾರನ್ನು ನೀನು ಹುಡುಕುವೆ? ನೀಯಾರು, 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 ನಾಯಾರು, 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 ನೀಯಾರು, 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 ನಾಯಾರು, ನಾಯಾರು, ನಾಯಾರು. ನೀನು ಮಾಡುತ್ತಿದ್ರೆ ನಗಿ ನಾಯಾರು ಆಗುತ್ತದೆ.
ಧರ್ಮರಾಜನ ತಂಗಿ ಲಕ್ಷ್ಮಿ. ಹೆಸರಿಗೆ ತಕ್ಕಂತೆ ಲಕ್ಷಣವಾಗಿ ಮಿಡಿಯುವ ನನ್ನ ಹೃದಯದ ಬಡಿತ ನೀನು. ಕತ್ತಲಲ್ಲಿ ನಕ್ಷತ್ರದಂತೆ ಮಿಂಚುವ ತಾರೆ ನೀನು. ಆ ನಿನ್ನ ಸೌಂದರ್ಯಕ್ಕೆ ಮರುಳನಾಗಿ ನಿಂತಿರುವ ಮಳ್ಳ ಲಕ್ಷ್ಮಿ ನಾನು, ಮಳ್ಳ.
ಆ ದೇವರು ಖಾಲಿ ಇದ್ದಾಗ ನಿನ್ನನ್ನು ನನಗಾಗಿಯೇ ಈ ಭೂಮಿಗೆ ಕಳಿಸಿದ್ದಾನೋ ಏನೋ ಗೊತ್ತಿಲ್ಲ. ಆ ನಿನ್ನ ಸುಂದರವಾದ ರೂಪವನ್ನು ನಾನು ಯಾವಾಗ ನೋಡಿದ್ದೇನೋ ಆವಾಗಲೇ ಈ ನರೇಂದ್ರನ ಮನಸ್ಸನ್ನು ಕೊಟ್ಟು ಬಿಟ್ಟೆ. ಲಕ್ಷ್ಮಿ, ಇವತ್ತು ನೀನು ಬಂದರೆ ಈ ಸುಖದ ಸಂಪತ್ತಿನಲ್ಲಿ ತೇಲಾಡಿ ಈ ನರೇಂದ್ರನ ಕಾಮವನ್ನು ತೀರಿಸಿಕೊಳ್ಳಬೇಕೆಂದು ನೀನು ಬರುವ ಹಾದಿಯನ್ನೇ ಕಾಯ್ತಾ ಇದ್ದೇನೆ. ಆರೆ ಲಕ್ಷ್ಮಿ, ಆ I am waiting. ಓಹೋ, ಲಕ್ಷ್ಮಿ ಈ ಕಡೆ ಬರುತ್ತಿದ್ದಾಳೆ. ಬರಲಿ ಬರಲಿ, ವಿಚಾರಿಸೇ ಬಿಡೋಣ.
ಸಿಟ್ಟಿನಿಂದ ಯಾರು ಯಾಕೆ ನನ್ನನ್ನು ಅಡ್ಡ ಕೈ ಹಾಕಿ ನಿಲ್ಲಿಸಿದ್ದು?
Don't know who I am. समझा नहीं? ಶಾಬಾಷ್ ಲಕ್ಷ್ಮಿ, ಶಾಬಾಷ್. ಇಡೀ ಊರಿಗೆ ಗೊತ್ತು ನಾನು ಯಾರು ಅಂತ. ಈ ಜನರ ಬಾಯಲ್ಲಿ ದೇವರು ಎನಿಸಿಕೊಂಡು ಅದೇ ಜನರ ಬಾಯಲ್ಲಿ ರಕ್ತ ಬರಿಸುವ ಆ ಗೌಡನ ಬಲಗೈ ಬಂಟ ನರೇಂದ್ರ, ರೌಡಿ ನರೇಂದ್ರ ನಾನು.
Don't know. ಹೌದು,
Don't know.
ಶಬಾಷ್ ಲಕ್ಷ್ಮಿ, ಶಬಾಷ್. ಇಡೀ ಊರಿಗೆ ಗೊತ್ತು ನಾನು ಯಾರು ಅಂತ. ಈ ಜನರ ಬಾಯಲ್ಲಿ ದೇವರು ಎನಿಸಿಕೊಂಡು ಅದೇ ಜನರ ಬಾಯಲ್ಲಿ ರಕ್ತ ಭರಿಸುವ ಆ ಗೌಡನ ಬಲಗೈ ಬಂಟ ಈ ನರೇಂದ್ರ ಮಾಸ್ ರೌಡಿ ನರೇಂದ್ರ.
ಹೌದು, ಏನಾಗಬೇಕಿತ್ತು?
ಲಕ್ಷ್ಮಿ, ಈ ನಿನ್ನ ಸೌಂದರ್ಯ ನರೇಂದ್ರನ ಮನದಲ್ಲಿ ಮನೆ ಮಾಡಿದೆ. ಆ ಮನೆಗೆ ಒಡತಿಯಾಗಬೇಕೆಂದು ಈ ನರೇಂದ್ರನ ಆಸೆ ಲಕ್ಷ್ಮಿ.
ಅದಕ್ಕೆ ನಾನೇನ ಮಾಡಬೇಕು?
ಲಕ್ಷ್ಮಿ, ನನ್ನ ಬಾಳ ಸಂಗಾತಿಯಾಗಿ ನನ್ನ ಜೀವನ ಪೂರ್ತಿ ನನ್ನ ಹೆಂಡತಿ ಆಗಬೇಕೆಂದು ಆಸೆ.
ತೂ ನಿನ್ನ ಹೇಸಿ ಜನ್ಮಕ್ಕೆ ಕನ್ನಡಲ್ಲಿ ಮುಖ ನೋಡ್ಕೊಂಡಿದ್ದೇನೋ ಸಂಗಾತಿ ಆಗಬೇಕಂತ ಸಂಗಾತಿ. ಏಯ್ ತೀರ್ಕೊಂಡೆ ಮಗನೇ, ಮತ್ತು ಹೋಗಿ ಹೋಗಸ ರಾಣಿಯ ಮದುವೆ.
ಲೇ ಸಕ್ಕಿನ ಸೂಳೆ, ನನ್ನನ್ನು ತಿರುಕನೆಂದು ತಿಳಿದುಕೊಂಡಿದ್ದನಲ್ಲೇ ಆದರದ ರಂಡೆ. ನಿನ್ನಂತ ಹೆಂಗಸರನ್ನು ಕೇವಲ ನನಗೆ ಹೆಂಡ ಕುಡಿಸೋಕೆಟ್ಟುಕೊಂಡಿದ್ದೇನೆ.
ಅವರನ್ನೇ ಸಂಗಾತಿಯಾಗಿ ಮಾಡ್ಕೊ, ನನ್ನನ್ನು ಯಾಕೆ ಕೇಳುತ್ತಾ ಇದ್ದೀಯಾ?
ಲಕ್ಷ್ಮಿ, ಅವರ ಸೌಂದರ್ಯಕ್ಕಿಂತ ಈ ನಿನ್ನ ಸೌಂದರ್ಯ ಸ್ವಲ್ಪ ಡಿಫ್ರೆಂಟ್ ಇದೆ.
ಓ
ಆ ದೇವರು ಖಾಲಿ ಕುಂತಾಗ ಈ ಸ್ಟ್ರಕ್ಚರ್ ಅನ್ನು ಕೆತ್ತಿದ್ದಾನೋ ಏನೋ ಗೊತ್ತಿಲ್ಲ. ಈ ನಿನ್ನ ಸುಂದರವಾದ ರೂಪ ಈ ನರೇಂದ್ರನ ಕಣ್ಣಿಗೆ ಕುಕ್ಕಿ ಕುಕ್ಕಿ ಕರೀತಾ ಇದೆ ಲಕ್ಷ್ಮಿ, ಕರೀತಾ ಇದೆ.
ಓ, ಈ ಲಕ್ಷ್ಮಿ ಸೌಂದರ ಕಣ್ಣಿಗೆ ಕುಕ್ಕೋದು ಗೊತ್ತು, ಹಾಗೆ ವೈಕುಂಠಕ್ಕೆ ಹೇಗೆ ಕಳಿಸಬೇಕು ಅನ್ನೋದು ಗೊತ್ತು. ಸುಮ್ಮನೆ ಸೈಡ್ ಸರಿ, ನನಗಿದು ಹೋಗಬೇಕು.
ಹೋಗ್ಬೇಕು. ಲಕ್ಷ್ಮಿ, ನೀನು ಹೋಗುತ್ತೀನಿ ಅಂದರು ನಿನ್ನ ಬಿಡೋರ್ಯಾರು? ನನ್ನ ಬಾಳ ಸಂಗಾತಿಯಾಗದಿದ್ದರೂ ಬೇಜಾರಿಲ್ಲ. ಕೇವಲ ಐದೇ ಐದು ನಿಮಿಷ ಈ ನರೇಂದ್ರನ ಮಂಚಕ್ಕೆ ರಾಣಿಯಾಗಿ ಈ ನರೇಂದ್ರನ ಕಾಮವನ್ನು ತೀರಿಸಿದರೆ ಇಲ್ಲಿಂದ ನಾನೇ ಸೇಫ್ ಆಗಿ ಕಳಿಸಿಕೊಡುತ್ತೇನೆ.
ನೀನು ನನಗೆ ಒಂದೇ ಒಂದು ನಿಮಿಷ ಟೈಮ್ ಕೊಟ್ರೆ ಕಾಲಲ್ಲಿರೋ ಚಪ್ಪಲಿ
ಲೇ ಸಕ್ಕಿನ ಹೆಣ್ಣೆ, ಸಮಾಧಾನದಿಂದ ಮಾತನಾಡಿದರೆ ನನಗೆ ಆವಾಜ.
ಹೀಗೆ ಸಮಾಧಾನದಿಂದ ಮಾತನಾಡಿದ್ದರೆ ನಮ್ಮ ಅಣ್ಣಂದರು ನಿಮ್ಮ ಅಕ್ಕ ತಂಗಿಯರು ಈಗ ಕೇಳಿದ್ದಾರೆ, ಸುಮ್ಮನೆ ಇರ್ತೀಯಾ?
ಏ ಸಕ್ಕಿನ ಹೆಣ್ಣೆ,
ಮೊದಲು ನಿಮ್ಮ ಅಕ್ಕ ತಂಗಿಯರನ್ನು ನಮ್ಮ ಅಣ್ಣಂದರ ಕಡೆ ಕಳಿಸ್ಕೊಡು, ಆಮೇಲೆ ನಾನು ನಿನ್ನ ಕಡೆ ಬರ್ತೇನೆ.
ನಮ್ಮ ಅಕ್ಕ ತಂಗಿಯರ ಬಗ್ಗೆ ಮಾತನಾಡುವಷ್ಟು ಸೊಕ್ಕು ಬಂತೆನಲೇ ಆದರದ ರಂಡೆ.
ಮೊದಲು ನಿಮ್ಮ ಅಕ್ಕ ತಂಗಿಯರು ಹೇಗೆ ನಿಮ್ಮ ಮನೆಯ ಅಕ್ಕ ತಂಗಿಯರು ಇದ್ದಾರೆ, ಬೇರೆ ಹೆಣ್ಣು ಮಕ್ಕಳು ಹಾಗೆ ತರ ಅಕ್ಕ ತಂಗಿಯರು ತಿಳ್ಕೊಬೇಕು. ಅದು ಬಿಟ್ಟು ಬೇರೆ ತರ ನಡ್ಕೊಂಡ್ರೆ ಕಾಲಲ್ಲಿರೋ ಚಪ್ಪಲಿ ಕಿತ್ತೋಗೋ ತರ ಹೋಗ್ತಾರೆ ಅಷ್ಟೇ.
ನೀನು ನನ್ನ ಹೊಡಿತೀಯಾ? ಭ್ರಮೆ, ಓ ಭ್ರಮೆ.
ಮುಟ್ಟಿ ನೋಡು, ಒಬ್ಬ ಧರ್ಮಕ್ಕೆ ನಿಷ್ಠಾವಂತನಾಗಿ ಬದುಕುವ, ಇನ್ನೊಬ್ಬ ಭಾರತ ಮಾತೆಗೆ ಸೇವಕ್ಕೆ ತನ್ನ ಪ್ರಾಣವನ್ನೇ ಮುಡುಪಿಟ್ಟವ, ಇನ್ನೊಬ್ಬ ಎಲ್ಲ ಅಕ್ಕ ತಂಗಿಯರಾಗಿ ಅಣ್ಣನಾಗಿ ನಿಮ್ಮಂತರನ್ನು ಮುಡುಪಟ್ಟಲು ಈ ಭೂಮಿ ಮೇಲೆ ಹುಟ್ಟದವ. ಮುಟ್ಟಬಾರೋ, ಈ ತಂಗಿಯರಾಗಿರುವ ನಿಮ್ಮಂತರನ್ನು ಮುಟ್ಟಲು ಸಾಧ್ಯವಿಲ್ಲ. ನೋಡ್, ಮುಟ್ಟಬಾರೋ.
ಲೇ ದುರಂಕಾರದ ಹೆಣ್ಣೆ, ಇಷ್ಟು ದುರಂಕಾರದಿಂದ ಮಾತನಾಡುತ್ತಿದೀಯಾ ಅಂದರೆ ಇಲ್ಲಿ ಬಿಟ್ಟಿದ್ದು ಈ ನರೇಂದ್ರನ ತಪ್ಪು. ಇನ್ನು ಮುಂದೆ ಬಿಟ್ಟರೆ ಈ ರೌಡಿ ನರೇಂದ್ರನ ತಪ್ಪಾಗುತ್ತೆ. ಇಲ್ಲೇ ನಿನ್ನ ಶೀಲವನ್ನು ಹಾಳು ಮಾಡುತ್ತೇನೆ. ಬಾಲೇ ಹೆಣ್ಣೆ ಬಾ.
ಸಾವಿರಾರು ದಿನಗಳ ಕೆಳಗೆ ನನ್ನದೆಯ ಗರ್ಭದ ಒಳಗೆ, ಸಾವಿರಾರು ದಿನಗಳ ಕೆಳಗೆ ನನ್ನದೆಯ ಗರ್ಭದ ಒಳಗೆ.
ಯಾರವನು ನನ್ನ ಕೈಲ ಸಿಕ್ಕಿದರೆ ಅವನ ಜೀವ ನರಕ ಮಾಡುತ್ತಿದ್ದೆ. ಅಂತವರಿದ್ದಲೇ ಹೆಣ್ಣು ಮಕ್ಕಳು ಒಬ್ಬೊಬ್ಬರೇ ಹೋಗಕ್ಕೆ ಹೆದರುತ್ತಾರೆ.
ತುಂಬಾ ಧನ್ಯವಾದಗಳು ಸರ್, ನನ್ನ ಮಾನ ಕಾಪಾಡಿದ್ದಕ್ಕೆ.
ಓ ಇರ್ಲಿ ಬಿಡಿ, ಇಷ್ಟಕ್ಕೆ thanks ಯಾಕೆ ಅಂದಾಗೆ ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಿ, ನಿಮ್ಮದು?
ನನ್ನ ಹೆಸರು ಕೇಶವ.
ನಿಮ್ಮ ಗುಣ ನನಗೆ ತುಂಬಾ ಇಷ್ಟವಾಯಿತು.
ಓ ಏಕೆ?
ಒಬ್ಬ ಹುಡುಗಿಯ ಮಾನ ಕಾಪಾಡಿದ್ರೆ ಅದಕ್ಕಿಂತ ಒಳ್ಳೆ ಗುಣ ಬೇಕಾ?
ಓ ಹೌದಾ ಲಕ್ಷ್ಮಿ?
ನಿಮಗೊಂದು ಮಾತು ಹೇಳಬೇಕಿತ್ತು.
ಓ ಹೇಳಿ.
ನಾನು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೀನಿ, ನಿಮಗೆ ನಾನಂದ್ರೆ ಇಷ್ಟ ತಾನೆ?
ಒಂದು ಹುಡುಗಿ ತಾನಾಲೆ ಒಲಿದು ಬಂದರೆ ಯಾರು ಬೇಡ ಅಂತಾರೆ? ನಾನು ನಿಮ್ಮನ್ನು ಲವ್ ಮಾಡುತ್ತೇನೆ ಲಕ್ಷ್ಮಿ.
ನಿಮ್ಮ ಖುಷಿನೇ ನನ್ನ ಖುಷಿ.
ಬೆಳ್ಳಿರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿ ಋತುಗಾನ, ನಮ್ಮಿಬ್ಬರ ಈ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ, ನಾ ನಿನಗೆ, ಜೀವನ ನಗುತ್ತಲಿದೆ. ಬೆಳ್ಳಿರಥದಲ್ಲಿ ಸೂರ್ಯ ತಂದ ಕಿರಣ, ಕಾದಂಚಿನ ಹೊಸಗಾನ ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಭೂಮಿ ಬಿರಿದರು ಪ್ರಣಯವಾದರು ಇರಲಿ ಎಂದು ಮಿಲನ. ಭೂಮಿ ಇಲ್ಲವೇ ಯಾವರು ಬಾಳಿಗೆ ಓ ಚಿನ್ನ, ನಾನು ಇಲ್ಲವೇ ಎಂದು ಸೆರಗಾಲವು ಬಲು ಚೆನ್ನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಆ ಚಂದ್ರನ ಗಮನ ಭೂತಾಯಿ ರೂಪಗಾನ ನಮ್ಮಿಬ್ಬರ ಈ ಮಿಲನ ಕಾದಂಚಿನ ಹೊಸಗಾನ. ನಾ ನಿನಗೆ ಜೀವನ ನಗುತ್ತಲಿದೆ.
ಬನ್ನಿ, ಮತ್ತೊಮ್ಮೆ ಸಿಗೋಣ ತಗೋ ಬರೋಣ.
ಓಕೆ, ಬಾಯ್. ಗೌಡ್ರೆ, ಗೌಡ್ರೆ.
ಹಟ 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 ಹಟವಾದಿ ಘಟ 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 ಸರ್ಪ.
ಶಬಾಷ್ ಕೇಶವ್, ಶಬಾಷ್. ಬಾ ಬಾ. ನಿನ್ನ ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆ?
ನೋಡ್ರಿ, ನಾ ಕಂಡ ಕನಸು ನನಸಾಯ್ತು. SP ನೌಕರಿ ಸಿಕ್ತು.
ಶಬಾಷ್ ಕೇಶವ್, ಶಬಾಷ್. ಎಂತ ಒಳ್ಳೆಯ ಸುದ್ದಿ ತಂದು ಬಿಟ್ಟೆ ಬಿಡು. ನನಗೆ ತುಂಬಾ ಸಂತೋಷವಾಯಿತು.
ಕೇಶಪ್ಪ ಕೇಶಪ್ಪ, ನಾಳೆಯಿಂದ ಕಾಕಿ ಡ್ರೆಸ್ ಹಾಕಿ ಬಿಡಪ್ಪ.
ಹ್ಞೂ ಛತ್ರಿ, ಎಲ್ಲಾರು ಸೀಟ್ ತಗೋರಿ. ನಮ್ಮ ಜೋಡುಲಿಗಳು ಎಲ್ಲಿಗಿದ್ದಾರೆ? ಬೇಟಾಡಕ್ ಹೋಗಿದ್ದಾರೆ ಏನ?
ಬ್ಯಾಟಿ ಆಡಕ್ ಏನು ಹೊಕ್ಕಾರ ಕೇಶಪ್ಪ, ಬ್ಯಾಟಿ ಮಾಡಿದ ತಿನ್ನಾಕ ಹೋಗ್ಯಾರ. ನಮ್ಮ ಗೌಡ್ರು ಹಾಕಿದ ತಿಂದು ತಿಂದು ಕ್ವಾನ್ ಉಬ್ಬಿದಂಗ ಉಬ್ಬ್ಯಾವ ಹಾಪ ಸುಳಿ ಮಕ್ಕಳು.
ಛತ್ರಿ, ಕರಿ ಅವ್ರನ್ನ.
ಬಂದ್ರ ನೋಡ್ರಿ ಗೌಡ್ರ.
Welcome Keshav, welcome.
Welcome Keshav, welcome.
ಮತ್ತೇನು ವಿಶೇಷ ಗೆಳೆಯ?
ಏನೂ ಇಲ್ಲ ಗೆಳೆಯ, SP post ಸಿಕ್ತು.
ಓ ಹೌದಾ, ಕಂಗ್ರ್ಯಾಚುಲೇಷನ್ ಗೆಳೆಯ.
ಕಂಗ್ರಾಚುಲೇಷನ್ ಗೆಳೆಯ, ಕಂಗ್ರಾಚುಲೇಷನ್.
ಮತ್ತೆ ಇದೇ ಖುಷಿಗೆ ಏನಿಲ್ವಾ?
ಈಗ ಏನು ತಗೋರಿ, ನಾಳೆ ಫುಲ್ ಪಾರ್ಟಿ ಮಾಡೋಣ.
ನಾಳೆ ಬೇಡ ಕೇಶವ, ಈಗಲೇ ಇವತ್ತೇ ಮಾಡೋಣ.
ಈಗ ಲೇಟ್ ಆಗಿದೆ, ನಾಳೆ ಟೈಮ್ ಇದೆ.
ಕೇಶವ್, ನೀನು ಹೂ ಅಂದ್ರೆ ಒಂದು ಒಳ್ಳೆ ಪಾರ್ಟಿ ಅರೇಂಜ್ ಮಾಡೋಣ ಅನ್ಕೊಂಡಿದೀವಿ. ಜಾತ್ರಿ ರೆಡಿ ಮಾಡ್ತಾನೆ.
Okay, done.
ನಾ ಅದಿನಲ್ರಿ ಗೌಡ್ರ, ನಿಮ್ಮ ಸೇವಾ ಮಾಡಾಕ ಅದೀನಿ. ನೀ ಯಾವಾಕಿನ ಕರ್ಸಂತೀರಿ ಅವಾಕಿನ ಕರ್ಸುನ.